ರೈತ ಇದು ಅಪೀಲ್ ಹಾಕಿದ್ರು ಅವರು. ಯಾವತ್ತಿಗೆ? ಅವ್ರಿಗೂ ಹೇಳಿದೆ, ರಾಹುಲ್ ಗಾಂಧಿ ಅವ್ರಿಗೂ ಹೇಳಿದ್ದೀನಿ, ಸುರ್ಜೇವಾಲ ಅವ್ರಿಗೂ ಹೇಳಿದ್ದೀನಿ. ಸುರ್ಜೇವಾಲ ಅವ್ರನ್ನು ಇನ್ವೈಟ್ ಮಾಡಿದ್ದೀನಿ, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರನ್ನು ಇನ್ವೈಟ್ ಮಾಡಿದೀವಿ. ಇದು ನಾವು ಮಾಡ್ತಾ ಇಲ್ಲ, ಆಕ್ಚುಲಿ ಅವ್ರು ಮಾಡ್ತಾ ಇರೋದು, ನಾವು ಸೇರ್ಕೊಂಡಿದ್ದೀವಿ ಅಷ್ಟೇ.
ಸರ್, ಈಗ ಆ ಪತ್ರದ ಬಗ್ಗೆ ಖರ್ಗೆ ಅವ್ರನ್ನ ಭೇಟಿಯಾದಾಗ ಅವರು ಏನಾದ್ರು ಪ್ರಸ್ತಾಪ ಮಾಡಿದ್ರೆ, ಈ ರೀತಿ ಪತ್ರ ಬಂದಿದೆ ಅಂತ ಸರ್, ಅನಾಮಧೇಯ ಪತ್ರ?
ಇಲ್ಲ.
ಸರ್, ಇದು ಕ್ಯಾಬಿನೆಟ್ ಏನ್ ಚರ್ಚೆ?
ಆ?
ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಎರಡು
ಚರ್ಚೆ ಆಗಿದೆ.
ನೀವೇ ಬರ್ದಿರೋದು, ನೀವೇ ಉತ್ತರ ಕೊಟ್ಟಿದ್ದೀರಿ.
ಅಲ್ಲ, ನೀವು
ನಾವು ಮಾಡ್ತಾ ಇಲ್ಲ ಈಗ, ನೀವೇ ಬರ್ಕೊಂಡಿರೋದಲ್ವಾ?
ಅಲ್ಲ, ಒಂದು
ಸಂಭಾವನೀಯ ಅಂತ ಬರ್ಕೊಂಡಿದ್ದೀರಿ.
ಅಲ್ಲ, ಅಲ್ಲ, ನಾಗೇಂದ್ರ
ನೀವು ಉತ್ತರ ಕೊಟ್ಟಿದ್ದೀರಿ. ನಿಮ್ಗೆ ಎಲ್ಲಿ ಸಿಕ್ತು ಗೊತ್ತಿಲ್ಲ ನನಗೆ. ನ್ಯೂಸ್ ಎಲ್ಲಿ ಸಿಕ್ತು ನಿಮ್ಗೆ?
ನಾಗೇಂದ್ರ ಅವ್ರನ್ನೇನೋ ಒಬ್ರನ್ನಾದ್ರೂ ತಗೊಳ್ತಾರೆ ಅನ್ನೋ ಸುದ್ದಿ ಸರ್.
ತಕತೀವಿ, but not immediately.
Okay sir.
KPCC ಅಧ್ಯಕ್ಷರು ಸರ್, ಅದೇ ನಿನ್ನೆ ರಾಜಣ್ಣ ಅವರು ಕೂಡ
ಅದೆಲ್ಲ ಕೇಳಪ್ಪ ಅಲ್ಲಿ.
ಟಿ.ಜಿ. ಅಬ್ರಹಾಂ ವಿಚಾರದಲ್ಲಿ ಸರ್.
ನಾನೆಲ್ಲ ಪಾರ್ಟಿ ಕೇಳಿ.